ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel.
ಬೆಲ್ದಚ್ಚಂಗೆ ಪಾರು ನೀನು ನಂಗೆ ತ್ಯಾನೆ ಪ್ರೀತಿ ಐತೆ ಅದ ಒಳಗೆ ಬೆಳ್ದಿಂಗಳೇ.
Vlog ಏನು ಅಂದರೆ, ಅದೇ ಮುದ್ದು ಸೊಸೆ ಸೀರಿಯಲಲ್ಲಿ ಡ್ಯಾನ್ಸ್ ಇದೆ ನಂದು ಮತ್ತು ಭದ್ರಗೌಡ ಅವ್ರದ್ದು. ಸೊ ಅದರದ್ದು ವ್ಲಾಗ್ ಮಾಡೋಣ ಅಂತ. ನೇಮ್ ಬಂದ್ಬಿಟ್ಟು ಒಂದು Dance'ನ ಕಥೆ. ಸೊ ಈಗ ವೆಹಿಕಲ್ ಬಂದಿದೆ, ವೆಯ್ಟ್ ಮಾಡ್ತಾ ಇದೆ, ಬನ್ನಿ ಹೋಗೋಣ.
हाँ वो ले ली ले लीजिएगा।
ಅಣ್ಣ, ಕಂಗ್ರ್ಯಾಚುಲೇಷನ್ ಬ್ರದರ್ ಅಂತ ಇದು ಮಾಡ್ತೀರಲ್ಲ, ಅದೊಂದು ಹ್ಯಾಂಡ್ಶೇಕ್ ಕೊಡಿ. ಅದು close. Ready, take roll. Ready.
ನಮ್ ಕೈ ಕಟ್ ಮಾಡ್ಕೊಟ್ಟು ಹೋಗುದಾ?
Ready, roll. ಬರ್ತಾ ಬ- ಬರ್ತಾ ನೋಡಿ sir. Roll, action, action, cut. Okay,
ನೀನೇ ಇಲ್ಲ ಚಿನ್ನ.
ಇಲ್ಲಿ ನೋಡಿ ಸರ್.
ಸಾಂಗ್ ಎಲ್ಲ ಆಡ್ ಮಾಡಿ.
ಇದೆಲ್ಲ ಕೌಂಟರ್ ಕೌಂಟರ್ ಹೋಗುತ್ತೆ.
ಚೆನ್ನಾಗಿ ಬಂತು ತಾನೇ ಡ್ಯಾನ್ಸು?
ಬನ್ನಿ ಅಣ್ಣ. ಅವ್ರು ಸುಸ್ತಾಗಿ ಬಂದ್ಬಿಟ್ಟು
ಓ, ಇಲ್ಲಿ ಕೇಳ್ತಾ ಇದ್ದೀರಾ?
ಓಕೆ ಅಣ್ಣ, ಟೂ ಶಾಟ್ ಈ ಕಡೆಯಿಂದ ಬನ್ನಿ. ಟೂ ಶಾಟ್ ವೈಡ್ ಈ ಕಡೆಯಿಂದ ಬನ್ನಿ.
ಏನೋ ಅಷ್ಟು ಇಷ್ಟು ಬರ್ತಾನೆ, ಸೆಕೆಂಡಿಗೆ ಕಲ್ತ್ಕೊಂಡಿದ್ದಾನೆ.
ಯಾ- ಎಲ್ಲ ಈ ಕಡೆ ಇದೇ ವೈಡು. ಈ ವೈಡ್ ಮುಗೀತು.
ಹಿಂಗ್ ಮಾಡ್ಕೊಂಡು ನೋಡಿದ್ರೆ ಚೆನ್ನಾಗಿರುತ್ತೆ.
ಓಕೆ.
ಹಲೋ.
ಹಾಂ, ಓಕೆ. ಅದಂಗೆ.
ಎದ್ರಲ್ಲಿ
ಇಷ್ಟೇ. ಮೇಲೆ.
ಹಾಂ, ಮೇಲೆ.
ಆಮೇಲೆ ಕಣ್ಣ.
Five double six nine one three.
ಕೈ ಮೇಲೆ ಎತ್ತದಕ್ಕೆ ಡ್ರೆಸ್ ಅಂತ ಇದಿದೆಯಲ್ಲ ಅದು.
ಇದೇ ಸ್ಟೆಪ್ ಇರೋದು ಮೇನು.
ಇದೆ ಇದೆ ಇದೆ.
ಇವೆ.
ಸ್ಟೆಪ್ ಅದೇ ಅಣ್ಣ.
ಇದು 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 ಇದು.
ಓಕೆ.
ಸ್ವಲ್ಪ ಎತ್ತಿ ಅಷ್ಟೇ.
ಹಾಂ.
ಹಾ, ನಿಲ್ಸಿ ಅಣ್ಣ. ಹಾ, ನಿಲ್ಸಿ ಅಣ್ಣ. ಕಟ್. ಅಣ್ಣ, ಫ್ರಮ್ the top.
ಈಗ ಫಸ್ಟ್ ಇನ್ನೊಂದ್ಸತಿ.
From the top ಹೋಗೋಣ ಅಣ್ಣ. ನೀವೊಬ್ರು ಫಾಲೋ ಮಾಡ್ಕೊಂಡು, ನೀವೊಬ್ರು ಫಾಲೋ ಮಾಡಿ. ಓಕೆನಾ?
ಬಂದಿದೆ.
ಶೇಷ್.
ಹಿಂದೆ ಉಡಾಯಿಸ್ಬಿಡ್ತಿದ್ವಿ.
ಅವಾಗಿನ್ನೂ ಮಜಾ ಮಾಡೋದು. ಹಾಂ, ರೆಡಿ ಅಣ್ಣ.
ನಮ್ ಡೈರೆಕ್ಟರ್ ಸರ್.
ಈ ಕಡೆ ತಿರುಗಿ ಸರ್.
ಇಲ್ಲ.
ನಾ ಹಿಂಗೆ
ಓಕೆನಾ? ಶೇಕ್ ಮಾಡೋಣ.
ಶರ್ಟ್ ಹೆಂಗೆ ಬೀಳ್ತಾ ಇದೆ ಗೊತ್ತಾ ಮೇಲಕ್ಕೆ, ಇಲ್ಲೆಲ್ಲ ಇಟ್ಕೊಂಡ್ಬಿಟ್ಟಿದೆ.
ಓಕೆನಾ?
ರೆಡಿ ರೆಡಿ ಅಲ್ಲ,
ವ್ಲಾಗ್ ಇದು, ವ್ಲಾಗ್ ಇದು.
Ready ready sir, ready.
ಅಲ್ಲಿ ಇಷ್ಟೇ
ಹ್ಮ್
ಹೊಡ್ದಾಕ್ಬಿಡ್ತೀನಿ.
ಡ್ಯಾನ್ಸು ಅಂತ ಹೇಳ್ಬಿಟ್ಟು ಕೂರಿಸಿ ನಾವು ಕರ್ಕೊಂಡು ಇಷ್ಟೇ. ಅಣ್ಣ ಎಲ್ಲಿ ಪೊಸಿಷನ್ ಏನು?
ಇಲ್ಲಿರ್ತೀವಲ್ಲ, ಏ ಇವೆಲ್ಲ
ಅಲ್ಲಿ
ಅಲ್ಲಿ ಇದಾಗ್ತಾ ಇದೆ.
ಹತ್ತು ಹತ್ತು ಅದಕ್ಕೆ ಹಿಡ್ಕೊಂಡಿದ್ದೆ ನಾನು, ಹಿಂಗಿದ್ವಲ್ಲ.
ಹಾ ಅಲ್ಲ ಮನುಷ್ಯ ಇಲ್ಲಿ ಇರಿ, ಇರಿ, ಅಣ್ಣ, ಅಣ್ಣ, ಇರಮ್ಮ, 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 ನಿಮಿಷ, ಇದೆ. ಸಾಕಾ? ಹ್ಮ್, ಸರಿ ಆಯ್ತು. ಹಂಗ್ ಬಂದು
ನಾನು ಇವತ್ತೇ ನಾನು ಇವತ್ತೇ ಫಸ್ಟು ನೀಟೊಂದು ಡ್ಯಾನ್ಸ್ ಮಾಡಿರೋದು.
ಅಣ್ಣ ಇದು ಓಕೆನಾ? ನಿನ್ ಮೇಲೆ ಬಿದ್ದಂಗೆ.
ಅಣ್ಣ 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 ನೋಡಿ ಮಾಡ್ಕೊಳ್ಳಿ ಎಲ್ಲ.
ಹ್ಞೂ
ಇದು ಅಯ್ಯೋ, ಇವತ್ತು ಎಲ್ರಿಗೂ ನಿನ್ ಮೇಲೆ ಇತ್ತು.
ಖರಾಬ್.
ಸೋಕಿದ್ರು ಇದು ಸೋಕಾದ್ರೂ ಆಗ್ಬಿಟ್ಟಿರೋದು. ಓಕೆನಾ?
ಹಾಂ.
ಕಣ್ ಬಿಟ್ಬಿಡಿ.
ಅಯ್ಯೋ ಇವತ್ತೆಲ್ರೂ ಕಣ್ಣುವೆ ನಿನ್ ಮ್ಯಾಗೆ ಬಿದ್ದತೆ. ಇವತ್ತು ಅವಾಗ ಓದ್ದಾಗ ಸರಿಗೆ ಬಂತು.
ನೋಡಿ,
ಅಯ್ಯೋ ಇವತ್ತು ಎಲ್ರೂ ಕಣ್ಣು ನಿನ್ ಮ್ಯಾಗೆ ಇತ್ತು.
ಹೌದಾ?
ಹ್ಞೂ ಸೋಂಕಾದ್ರೂ ಆಗ್ಬಿಟ್ಟಿರ್ತದೆ.
ಹೌದಪ್ಪ,
ಇರೋ ಇಳಿ ತೆಗಿತೀನಿ, ಇಳಿ ತೆಗೆದ್ಬಿಟ್ಟು.
ಹಾ, ಅಲ್ಲಿ ನೋಡಿ, ಅಲ್ಲಿ ಪೊರ್ಕೆ ಇದೆ ನೋಡಿ ಅಣ್ಣ, ಪೊರ್ಕೆ ಇದೆ, ಪೊರ್ಕೆ ತೊಗೊಂಬನ್ನಿ ಅಲ್ಲಿ.
ಹಾಂ ವಾವ್. ಹಾಂ
ಓಕೆನಾ? ಅಲ್ಲಿಂದ ಹೋಗಿ ಪೊರ್ಕೆ ತೊಗೊಂಬಂದ್ಬಿಟ್ಟು ಮ್ಯಾಚ್ ಬಾಕ್ಸ್ ಆಲ್ರೆಡಿ ಅಂಟಿಸಿದೆ.
ಹಾಂ ಹಾಂ
ಹಿಂಗೆ ಹಿಂಗೆ ಇದು ಮಾಡಿ ಅದು ತೆಗಿತಾರಲ್ಲ, ತೆಗೀರಿ ಅಣ್ಣ.
ನಿಂತ್ಕೋಬೇಕು ಅದಕ್ಕೆ.
ಅದಕ್ಕೆ ನಿಂತ್ಕೋಬೇಕಾ?
ಹಾ,
ಹಾಂ, ನಿಂತ್ಕೊಳ್ಳುವಂತೆ ಬಂದ್ಬಿಟ್ಟು ಹಿಂಗೆ ತೆಗೀರಿ.
ಹ್ಞೂ ಹಾಂ
ನಿಂತ್ಕೊಳ್ಳಮ್ಮಿ ನಿಂತ್ಕೊಳ್ಳಮ್ಮಿ ಅಂತ ಹೇಳ್ಬಿಡಿ.
ಹಾಂ, ಓಕೆನಾ? ರೆಡಿ? ಹಾಂ, ಆ ಕಡೆ
ಯಾಕಣಮ್ಮಿ ಡ್ಯಾನ್ಸು?
ನಾನು ಫಸ್ಟ್ ಟೈಮ್ ಡ್ಯಾನ್ಸ್ ಮಾಡಿದ್ದು.
ಅಮ್ಮಿ
ಕಟ್ ಅಣ್ಣ, cut.
ಹ್ಮ್
One more, one more.
ಅಮ್ಮಿ ಈಚೆ ಯಾಕಣಮ್ಮಿ ಡ್ಯಾನ್ಸ್ ಅಂದ್ರೆ?
ನಾನು ಮೊದಲನೇಕಿಂತ ಈಟೊಂದು ಕುಣ್ದಿರೋದು.
ಅಯ್ಯೋ ನನ್ನ ಅಮ್ಮಿ, ಏನಮ್ಮಿ ಇದು? ಈ ಪಾರ್ಟಿ ದೃಷ್ಟಿ ಆಗದೆ ಎಲ್ಲಾರ್ ಕಣ್ಣು ನಿನ್ಮ್ಯಾಗೆ ಇತ್ತು, ಸೋಂಕಾಗಿರ್ತದೆ. ತಡಿ ದೃಷ್ಟಿ ತೆಗೆದ್ಬಿಡ್ತೀನಿ. ಗಡ್ಡಿ ಇಲ್ಲ ಅದೇ
Cut. Okay, ಹೋಗಿ ಅಣ್ಣ ಹಿಂಗೆ.
ಅಮ್ಮಿ, ಹಂಗೆ ಕುತ್ಕ. ನಾಯಿ ಕಣ್ಣು, ನರಿ ಕಣ್ಣು, ಗೂಬೆ ಕಣ್ಣು, ನಮ್ಮ ಹೊಟ್ಟೆವು ಕಣ್ಣು, ಊರಟ್ಟೆವು ಕಣ್ಣು, ಎಲ್ಲಾ ದೃಷ್ಟಿ ಹೊಂಟೋಗ್ಬಿಡ್ಲಿ ಕಣಮ್ಮೆ. ನಿನಗೆ
ಹಾಂ, ಉರಿತಾ ಇದೆ, ಉರಿತಿದ್ದೇನಾ? ಬಿಡಿ ಬಿಡಿ, ಅದೇ ಅದನ್ನೇ ಕಾಣಿಸ್ತಿಲ್ಲ ಬಿಡಿ.
ಬಿಡಿ, ಎದ್ದೊಳಿ ಬನ್ನಿ.
ಇದೆಲ್ಲ ಡ್ರಾಮಾನೇ, ಸುಮ್ಮನಿರಪ್ಪ.
ಹಾಂ, ಬಿಡಿ ನೋಡಮ್ಮಿ.
ನೋಡ್ದೆ ನಮ್ಮಿ, ಯಾವ ಪಾರ್ಟಿ ದೃಷ್ಟಿ ಆಗದೆ?
ಹಾ, ಆಕ್ಷನ್. ಅಲ್ಲ ಅಲ್ಲ, ಅಲ್ಲಿಂದ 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 roll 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 action. ಕಣ್ ತುಂಬ್ಕೊಂಡಮ್ಮ ನೀನು ನೋಡ್ತಿದ್ಯಾ? ಹಂಗೆ ಪಕ್ಕದಲ್ಲಿ ಕೂತ್ಕೊಳ್ಳಿ, ನಾ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಪಕ್ಕದಲ್ಲಿ ಕೂತ್ಕೊಳ್ಳಿ. ಹಾ, ಅಲ್ಲೇ ಕೂತಿದ್ದೀರಾ ಕೂತಿದ್ದೀರಾ ಹೇಳ್ತಿದ್ದಾರೆ.
ಈಗ ನೋಡಮ್ಮೆ,
ಏನ್ ನೋಡಿದ್ರನ ಅಳ್ತಾ ಅವ್ರು ಕಣ್ ತುಂಬ್ಕೊಂಡ ಇದ್ಯಾಕಮ್ಮಿ ಹಿಂಗ್ ಅಳ್ತಾ ಇದೀಯಾ? ಕಣ್ ತುಂಬ್ಕೊಂಡಿದ್ಯಾ?
ಇದ್ಯಾಕಮ್ಮೆ ಈ ಕಣ್ಣಲ್ಲಿ ನೀರು ತುಂಬಿಕೊಂಡಿದೆ?
Cut okay.
ಹಿಂದಿನೇ ಬಂದಿಲ್ಲ ಕಣೆ.
ಹಾ, ಹೌದು ಹೌದು ಹೌದಣ್ಣ. ರೆಡಿ ರೋಲ್. ಅಣ್ಣ ಅದು ಇದು ಒಂದು ನಿಮಿಷ ಅಣ್ಣ, ಒಂದೇ ನಿಮಿಷ, ಸಾರಿ ಸಾರಿ.
ಹಾ,
ಇದು ಶರತ್ತು, ನಿಂದು ಕೇಬಲ್ ಕಾಣಿಸ್ತಿದೆ ಕಣೆ ಆ ವೈಡಿಗೆ. ರೋಲ್ ಆಕ್ಷನ್.
ಕಣ್ಣು ಮುಚ್ಕೊಳಮ್ಮೆ,
ತೆಗೀರಿ ಅಣ್ಣ, ಜೇಬಿಂದ ತೆಗೀರಿ ಹಂಗೆ. ಕಾಟ್ ಒನ್ ಮೋರ್. ಹಾಕ ಹಾಕೊಳ್ಳಿ, ಜೇಬಿಗೆ ಹಾಕೊಳ್ಳಿನ. ರೆಡಿ ರೋಲ್.
ಮೈ ಕಿದೋಗ್ತಾ ಇದೆ ಅದಕ್ಕೆ.
ಹಾ ಸರಿ, ಹಂಗೆ ಮಾಡ್ಕೊಳ್ಳಿ ಏನಾದ್ರು ಒಂದು. ರೆಡಿ ರೋಲ್ ಇರಿ ಇರಿ.
ಸೊ ಅಮ್ಮಿ ಕಣ್ಣು ಮುಚ್ಕೊಳಮ್ಮೆ,
ರೋಲ್ ಆಕ್ಷನ್.
ಅಮ್ಮಿ ಕಣ್ಣು ಮುಚ್ಕೊಳಮ್ಮೆ, ತೆಗೆದು ನೋಡು.
ಬಳೆ ನೋಡಮ್ಮ, ನೋಡ್ತೀರ ಹಂಗೆ ನೋಡ್ತೀರ ಹಂಗೆ ನೋಡ್ತೀರ ಹಂಗೆ ನೋಡ್ತೀರೋ ಹಂಗೆ ಹಂಗೆ ಇದೀರ ಹಂಗೆ ಇದೀರ ಹಂಗೆ ಇದೀರ ಹಂಗೆ ಇದೀರ ಹಂಗೆ ಇರಿ ಸರ್, ಹಂಗೆ ಇರಿ ಸರ್. ಕಟ್ ಅಣ್ಣ. ಈಗ ಸ್ಲೋ ಮೋಷನ್ ಹಾಕಿ, ಸ್ಲೋ ಮೋಷನ್ ಹಾಕಿ ಇಬ್ರು. ಅಣ್ಣ ಅಣ್ಣ ಒಂದೊಂದು ಕೈ ಒಂದೊಂದು ಕೊಡ್ಸಿ ಅಣ್ಣ.